ನಾವಿಬ್ರೆ ಟ್ರಿಪ್ ಎಲ್ಲ ಹೋಗ್ತೀವಿ ಗೈಸ್. ಇನ್ಮೇಲೆ ನಮ್ಮ ಅಣ್ಣ ಕಾಣಿಸಲ್ಲ ನನ್ನ ಬ್ಲಾಗ್ ಅಲ್ಲಿ. ನಾನು ಮಧು 5 ಕೆಜಿ ಸಣ್ಣಗೊಳ್ಳೆ.
ನೋಡಿದ್ರೆ ಏನ್ ಅನ್ಕೋಬೇಕು? ಗಂಡ ಇಟ್ಟಿಗ್ತಾನೆ ಅನ್ಕೋಬೇಕಾ?
ನನ್ನ ವಾರ್ಡ್ರೋಬ್. ಓ ಬೇಡ.
ನಿಂಬೆಹಣ್ಣು ತಗೊಳ್ಳೋರಿದ್ರೆ ಬನ್ನಿ, ಹೋಲ್ಸೇಲ್ ರೇಟಲ್ಲಿ ಕೊಡ್ತೀವಿ.
ಬೇಕಾದ್ರೆ 10 ರೂಪಾಯಿಗೆ 3 ಕೊಡ್ತೀವಿ. ಕಟ್ಟೆ ಮಾಡ್ಬಿಟ್ಟಲ್ಲ ಇನ್ನೇನು. ಗೈಸ್, ನಾವಿವಾಗ ಈ ಕಾರ್ಡ್ಬೋರ್ಡ್ ಶೀಟ್ ತಗೊಂಡು ಏನ್ ಮಾಡ್ತೀವಿ ಅಂತ. Hi guys, welcome back to Nikhil Nisha vlogs. So ಇವತ್ತು ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇರೋದು ನಮ್ಮ ಥಾರ್ ರಾಕ್ಸ್ ಅಂತ. ಗಾಡಿ ಓಡಿಸ್ತಾ ಇರೋರು ನಿಖಿಲ್ ರವೀಂದ್ರ ಅಲ್ಲ, ಫಾರ್ ಎ ಚೇಂಜ್ ನಮ್ಮ ಮಧು ಅವರು. ಸೊ ಪರ್ಫೆಕ್ಟ್ ಆಗಿ ಇನ್ನೇನು ಓಡಿಸ್ತಾ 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 ಇದ್ರೆ ಇನ್ನೇನು ನಾವಿಬ್ರೆ ಟ್ರಿಪ್ ಎಲ್ಲ ಹೋಗ್ತೀವಿ ಗೈಸ್. ಇನ್ಮೇಲೆ ನಮ್ಮ ಅಣ್ಣ ಕಾಣಿಸಲ್ಲ ನನ್ನ ಬ್ಲಾಗಲ್ಲಿ. ನಾನು ಮಧು ಲಾಂಗ್ ಡ್ರೈವ್ ಮತ್ತೆ ಆ ಬೀಚ್ ಇಲ್ಲ ಈ ಮೌಂಟೇನ್ ಆಡ್ಸೋದು ಅದೆಲ್ಲ ನನ್ನ ಬ್ಲಾಗಲ್ಲಿ ಬರ್ತಾ ಇರುತ್ತೆ, ನೋಡ್ತಾ ಇರಿ. ಸೊ ಡೈಲಿ ಈ ತರ ನಂದು ಅವಳದು ಕಾರ್ ಓಡಿಸೋದು ನಡೀತಾ ಇದೆ. ಇವಾಗ ಮದನಣ್ಣ ಅವ್ರು ಬರ್ತಾ ಇದ್ದಾರೆ ಬೆಂಗಳೂರಿಂದ. ಸೊ ಸ್ವಲ್ಪ ಕೆಲಸ ಇದೆ.
ನಾವೀಗ ಕುವೆಂಪು ನಗರ್ಗೆ ಹೋಗ್ತಾ ಇದೀವಿ.
ಸೇಮ್ ಹೇಳಕ್ಕೆ ಬಂದೆ, ಕುವೆಂಪು ನಗರ ಹೋಗ್ತಾ ಇದೀವಿ. ಬನ್ನಿ ಗೈಸ್. ನಿಖಿಲ್ ರವೀಂದ್ರ ಅವರು ಹಿಂಗೆ ಹಿಂಗೆ ಅಡುಗೆ ಲೆಫ್ಟ್ ರೈಟ್ ಸ್ವಲ್ಪ ಒಂದ್ 10 ನಿಮಿಷ ಮುಂಚೆ ಹೇಳ್ಬೇಕು.
ಮುಂದ್ಗಡೆ ಕ್ಲಾಸ್ ಆಗ್ಬೇಕಾದ್ರೆ
ಹಾ
ನಂಗೆ ರೂಟ್ ಗೊತ್ತಿಲ್ಲ ಅಲ್ಲ ಇಲ್ಲಿ ಮೈಸೂರಲ್ಲಿ ಅಷ್ಟೊಂದು,
ಹಾ ಹಾ ಹಾ
ಹಂಗಾಗಿ ಫಸ್ಟೇ ಹೇಳ್ಬೇಕು ನನಗೆ ರೂಟ್.
ಆ ಹೋಮ್ ಏನಾದ್ರು ಸೈಡ್ ಅಂತ ಹೇಳು.
ಸ್ಟ್ರೈಟ್ ಹೋಗಿ ಈಗ.
ನಮಸ್ಕಾರ ಅಣ್ಣ,
ನಮಸ್ಕಾರ ನಮಸ್ಕಾರ ನಮಸ್ಕಾರ. ಇದು ಕಾಮಿಡಿ ಟೈಮಾ?
ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀನಿ, ಸೂಪರ್.
ನಮ್ಮೊಂದಿಗೆ ಮದನಣ್ಣ ಅವರಿದ್ದಾರೆ.
ಯಾ, ಊಟ ಮಾಡಕ್ ಬಂದಿದ್ದೀವಿ ಮೈಸೂರಿಗೆ, ಸಾಂಸ್ಕೃತಿಕ ನಗರಿ.
ಹೇಗಿದೆ? ಹಾ ಹಾ, ನಾನೇನು ಮಾತಾಡಲ್ಲ, ಇಲ್ಲಿ ಹಿಂಗಿಡ್ತೀನಿ ಅಣ್ಣ, ಮಾತಾಡಿ.
ಬಿಸಿಲು ತಲೆ ಮೇಲೆ ಹೊಡಿತಾ ಇದೆ. ಹೌದಾ?
ಹಾ
ಯಾ, ಎಕ್ಸಾಮ್ಸ್ ಎಲ್ಲ ಹೆಂಗ್ ಮಾಡ್ತಾ ಇದೆಯಪ್ಪ?
ಓಕೆ ಅಣ್ಣ, ಪರವಾಗಿಲ್ಲ.
ಸೂಪರಾ? ಯಾವಾಗ ಮುಗಿಯೋದು?
23.
23. ಏನಾದ್ರು ಗೊತ್ತಾಗಿಲ್ಲ ಅಂದ್ರೆ ಮುತ್ತಣ್ಣ ಹತ್ರ ಒಂದು ಸ್ವಲ್ಪ ಹೇಳ್ಸ್ಕೊ.
ಏನ?
ಎಕ್ಸಾಮ್ ಏನಾದ್ರು ಗೊತ್ತಾಗಿಲ್ಲ ಅಂದ್ರೆ ಮ್ಯಾಥಮೆಟಿಕ್ಸು.
ಮ್ಯಾಥ್ಸ್ ಇಲ್ಲ ನಂಗೆ. ಹೇಳ್ಕೊಡುತ್ತೆ ಮುತ್ತಣ್ಣ, ಸೈನ್ಸ್ ಹೇಳ್ಕೊಡುತ್ತೆ.
ಹ್ಮ್.
ಫೋನ್ ತಗೊಂಡ್ಮೇಲೆ ಎಲ್ಲ ಹೇಳ್ಕೊಡ್ತಾ ಇದೀರಾ?
ಸೊ ಇವಾಗ ಊಟಕ್ಕೆ ವೈಟಿಂಗ್, ಬಿರಿಯಾನಿ.
ಊಟ ಮಾಡಕ್ ಬಂದಿದ್ದೀವಿ.
ನಂಗಂತ ಏನು ಬೇಡಪ್ಪ.
ಯಾಕೆ ಹಿಂಗೆ ಅಣ್ಣ, ಏನು ತಿನ್ನಲ್ಲ ನೋಡಿ,
ಏನು?
ಏಯ್, ನೋಡಿದ್ರೆ ಏನ್ ಅನ್ಕೋಬೇಕು?
5 ಕೆಜಿ ಸಣ್ಣಗೊಳ್ಳೆ.
ಗಂಡ ಇಟ್ಟಿಗ್ತಾನೆ ಅನ್ಕೋಬೇಕಾ?
ನಾವು ತಿನ್ನ ಬಿಡು, ನೀನು ತಿನ್ಬಿಡ ಅಂದ್ರು.
ರಾಣಿ ರಾಣಿ ರಾಣಿ
ನಾನು ತಿನ್ನಲ್ಲ ಅಂತ ಹೇಳಿದ್ದು. ನೀವು ತಿನ್ನಲ್ವಲ್ಲ, ನಾನು ತಿನ್ನಲ್ಲ ಅಂತ.
ಟಿಕ್ಕಿಕ್ಕೋರು ಇರ್ಬೇಡ ಅಂತ ಹೇಳಿಲ್ವಾ ನಾನು ಅವತ್ತು?
ಇವಳು ತಿನ್ನಲ್ಲ ಅಂತ ನಮ್ಮ ಅಣ್ಣ ತಿನ್ನಲ್ವಂತೆ. ಯಾರ್ದು ಸ್ಪೆಕ್ಸ್ ಎಲ್ಲ ಜಾತ್ರೆ.
ಎಲ್ಲ ಮುಂದ್ ಜಾತ್ರೆ.
ಸೊ ನಾವಿವಾಗ ಹರೀಶಣ್ಣ ಅವ್ರ ಕಾರಲ್ಲಿ ಇದ್ದೀವಿ. ಹರೀಶಣ್ಣ ಅಂತ ನಿಮ್ಗೆ ಇನ್ನೂ ಹೇಳಿಲ್ಲ, ಸೊ ಮನೆಗೆ ಹೋಗಿ ತೋರಿಸ್ತೀನಿ.
ಅವ್ರ ಕಾರಲ್ಲೇ ಇರುವಂತ ಎರಡು ಶೇಡ್ಸ್ ಇದು.
ಎಸ್, ನಮ್ ಡ್ರೈವರ್
ಯಾ ಮೇಡಮ್, ಎಲ್ಲಿ ಕರ್ಕೊ ಹೋಗ್ಬೇಕು?
ಎಷ್ಟು ಕೊಬ್ಬಿರ್ಬೇಡ ಇವಳಿಗೆ.
ಸರ್
ನಮ್ಮ ಅಣ್ಣನ ಡ್ರೈವರ್ ಅಂದ್ಲಲ್ಲ ಇವಳು, ಎಷ್ಟು ಸಕ್ಕಿರ್ಬೇಕು ಇವಳಿಗೆ.
ವಿಜಯನಗರ
ಬ್ರೋ, ಎದೆಯಲ್ಲಿ ಇಂಥ ನೋವನ್ನು ಇಟ್ಟುಕೊಂಡು ನಾನು
ನೋಡು, ಡ್ರೈವ್ ಅನ್ನು ಮಾಡುತ್ತಿದ್ದೇನೆ.
ಕುಡಿ, ಅವಳ ಕೈಯಲ್ಲಿ ಡ್ರೈವ್ ಮಾಡ್ತಾಳೆ.
ಭಯ ಇದೆ ನನಗಿನ್ನ.
ಎರಡೆರಡು ಶೇಡ್ ಹಾಕಿಟ್ಟವ್ರೆ. ಓ, ನಾವಿಬ್ರು ಬರ್ತೀವಿ.
ಅವ್ರಿಗೊಂದು ಅವ್ರ ವೈಫ್ಗೊಂದು. Is ಮ್ಯಾರಿಡ್.
ನಿಮ್ ಹಸ್ಬೆಂಡ್ ಯಾಕೆ ಹಂಗಿಟ್ಟಿಲ್ಲ?
ನಮ್ ಇಟ್ಟವ್ರೆ, ನೀನ್ ನೋಡಿಲ್ಲ, ಕ್ಯಾಶ್ ಬೋರ್ಡಲ್ಲಿ ಇದೆ.
ಓಕೆ, ಹರೀಶ್ ಅಣ್ಣ ಅಂತ ಹೇಳದ್ನಲ್ಲ, ಇವ್ರದೇ ಗೈಸ್ ಸ್ಪೆಕ್ಸ್. ಅಣ್ಣ, ಇದೇವೆರಡು ನಾವೇ ಇಟ್ಕೋತೀವಿ.
ಹಾಕೊಂಬೋದು ಇವಾಗ ಸದ್ಯಕ್ಕೆ, ಎಂಜಾಯ್ ಮಾಡಿ.
ಹಾ
ಕಾಣಿಸ್ತಾ ಇದೆಯಾ?
ಕೊಡ್ತೀನಿ ಅಂತ ಒಂದ್ ಮಾತಾರ,
ಕಾಣಿಸ್ತಾ ಇದೆ ನಿಂಗದು?
ಅಣ್ಣ, ಇದ್ರಲ್ಲಿ ನಿಮ್ ವೈಫ್ ಯಾವ್ದು?
ಒಂದ್ ಮಾತ
ಏ, ಎರಡು ನಂದೇ
ಮತ್ತೆ ನೋಡಿ ಕೊಡಲ್ವಾ?
ಇವಳು ಒಂದು ನಿಮ್ ವೈಫ್ದು, ಒಂದು ಅವ್ರದ್ದು ಅಂತ ಅಂದ್ಲು.
ಡೇಗೊಂದು, ನೈಟ್ ಡ್ರೈವ್ಗೊಂದು.
ಡೇ ಯಾವ್ದು?
ನೀನ್ ಹಾಕೊಂಡಿದ್ದು
ಓ, ನಾನೇ ಕರೆಕ್ಟ್ ಆಗಿ. ಅದಕ್ಕೆ ಮಂಜು ಮಂಜು ಐತೈತೆ ಅದು.
ಕರೆಕ್ಟ್. ಓಕೆ, ಕಮ್ಮಿ ಇಟ್ಬಿಡೋಣ.
ಬೇಡವಾ? ಗುಂಡ ಅವರು welcome ಮಾಡುತ್ತಿದ್ದಾರೆ. ಏಯ್
ಅಣ್ಣ ಅಣ್ಣ ಅಣ್ಣ, ಇಡ್ತಾ ಇದೀವಿ ಇಡ್ತಾ ಇದೀವಿ ಇಡ್ತಾ ಇದೀವಿ, ಹಿಂದೆ ಇಡ್ತೀವಿ, ಹಿಂದೆನೆ ಇಡ್ತೀವಿ ನಾವು.
ಮುಂದೆ ಕುತ್ಕೊಂಡ್ಬಿಡ್ತಾರೆ.
ಬೇಡ, ಇಡ್ಬೇಡ ಅನ್ಲಿಲ್ಲ, ಮುಂದೆ ಇಟ್ಬಿಡು.
ನೋಡ್ದ ಇವಣ್ಣನ ಕೆಳಗಿಡು ಇಲ್ಲಿ
ಇಟ್ವಿ. ನಮ್ಮ ಮನೇಲಿ ನೋಡಿ ಗೈಸ್, ಎಷ್ಟು ನಿಂಬೆ ಹಣ್ಣುಗಳಿವೆ.
ಎಲ್ಲ ಬಿದ್ದು ಬಿದ್ದು ವೇಸ್ಟ್ ಆಯ್ತವ ಅಷ್ಟವೆ.
ಅಜ್ಜಿ ಕೇಳ್ತಾ ಇತ್ತು, ಓ ಸ್ವಾತಿ ಕೇಳಿ ಕೊಟ್ಟು ಕಳಿಸ್ಬೇಕಿತ್ತು ಇವತ್ತು.
ಒಂದು ಹಣ್ಣಾಗೈತೆ, ಎಷ್ಟೆಷ್ಟು ದಪ್ಪ ಐತೆ ನೋಡೆ.
ಅರೆ ಫುಲ್ ಎಲ್ಲೋ ಆಗಲ್ಲ ಅಲ್ಲ,
ಎಲ್ಲೋ ಆಗಲ್ಲ ಇದು.
ಆದ್ರೆ ರಸ ಇರುತ್ತೆ ಜಾಸ್ತಿ.
ನೋಡು ಎಷ್ಟೆಷ್ಟು ದಪ್ಪ ಐತೆ. ಏ ಬೈಲು ನಿಶಾ, ಎಷ್ಟು ದಪ್ಪ ಐತೆ ನೋಡಿ.
ದಪ್ಪ ಐತೆ ಅಲ್ಲೋಡು, ಎಷ್ಟೊಂದೈತೆ ನೋಡಿ ಗೈಸ್. ನಮ್ಮ ಮನೇಲಿ
ಯಾರಾರ ನಿಂಬೆಹಣ್ಣು ತಗೊಳ್ಳೋರಿದ್ರೆ ಬನ್ನಿ, ಹೋಲ್ಸೇಲ್ ರೇಟಲ್ಲಿ ಕೊಡ್ತೀವಿ.
ಬೇಕಾದ್ರೆ 10 ರೂಪಾಯಿಗೆ 3 ಕೊಡ್ತೀವಿ. ಅಂಗಡಿಲಿ ಎಷ್ಟು
ಅಲ್ಲ, 5 ರೂಪಾಯಿನೋ ಒಂದು.
ನೋಡಿ, ನಾನು 10 ರೂಪಾಯಿಗೆ 3 ಕೊಡ್ತೀನಿ, ಬಂದು ತಗೋಗಿ. ನಮ್ಮ ಲಕ್ಕಿನೇ ಮಾರಾಟಕ್ಕೆ.
Offer closes soon.
ಸಾಕಾ ಬೇಕಾ? ಬಾಣಿ ಕತ್ಲೆ. ಏನ್ ಮಾಡ್ತಾ ಇದ್ದೀರಾ ಇವಾಗ?
ಆಸ್ ಯೂಶುವಲ್ ನಮ್ಮ ಮನೆಯಲ್ಲಿ ಕಬಾಬ್ ಪ್ರಿಯರ್ ಜಾಸ್ತಿ. ಸೊ ಕಬಾಬ್ ಮಾಡಿ ಕರ್ಡ್ ರೈಸ್ ಮಾಡ್ತಾ ಇದೀವಿ. ಅಣ್ಣ ಬಂದಿದ್ದಾನಲ್ಲ, ಸೊ ಈ ಗ್ರೇವಿ ಟೈಪ್ಸ್ ಎಲ್ಲ ಸ್ವಲ್ಪ ನಮ್ಮ ಮನೇಲಿ ಜಾಸ್ತಿ ತಿನ್ನಲ್ಲ.
ಎಸ್,
ಬಿರಿಯಾನಿ, ಸಾಂಬಾರು, ಕಬಾಬ್ ಆ ಥರ. ಮೊನ್ನೆ ತಾನೇ ಸಾಂಬಾರು ಮಾಡಿದ್ವಿ, ಹಂಗಾಗಿ ಕಬಾಬ್ ಮಾಡ್ತಾ ಇದ್ದೀವಿ ಈಗ.
ನಮಸ್ತೆ ಅಕ್ಕ.
ಏನ್ ನೋಡ್ತಿದ್ದೀರಾ?
ಬಿಗಿಲ್.
ಬುಗಲ್ ಕರ್ಬಲ್. ಇವಾಗ ನಾನು ಹಸಿ ಮೆಣಸಿನ್ಕಾಯಿ ಕಿತ್ಕೊಡಕ್ ಬಂದೆ. ಎಲ್ಲ ಕೆಂಪಗಾಗ್ಬಿಟ್ಟೈತೆ ಗೈಸ್. ನಮ್ಮ ಮನೇಲಿ ಹಸಿರು ಕಲರ್ ಮೆಣಸಿನ್ಕಾಯಿಯೇ ಸಿಗಲ್ಲ, ಖಾರನೂ ಇರಲ್ಲ ಅಷ್ಟು. ಆದರೂ ಬೇಕಂತೆ. ಒಂದು ಎಷ್ಟು ಬೇಕು? 2 ಹತ್ತ ಎಷ್ಟು?
ಮೂರಾಯ್ತು, ಇನ್ನೂ 10 ಎಲ್ಲಿಂದ ತರುವುದು? ಎಲ್ಲ ಕೆಂಪು ಕೆಂಪಿಗೆ ಐತೆ. ಗೈಸ್, ನಮ್ಮ ಮನೇಲಿರೋ ವಾಷಿಂಗ್ ಮೆಷಿನ್ ಹಾಳಾಗಿದೆ. ಹಾಳಾಗಿಲ್ಲ, ಏನಾಗಿದೆ?
ಸರ್ವಿಸ್ ಮಾಡಿಸ್ತಾರೆ ಅಷ್ಟೇ.
ಕ್ಲೀನಾಗಿ ವಾಶ್ ಆಗ್ತಾ ಇರಲಿಲ್ಲ ಅಂತೆ. ಹೆವಿ ಲೋಡಿಂದ ಏನೋ ಆಗಿದೆ.
ಲಿಕ್ವಿಡ್ ತಗೊಳುತ್ತೆ, ಅಂದ್ರೆ ಅರ್ಧಂಬರ್ಧ ಹೋಗಿರುತ್ತೆ, ಕಂಪ್ಲೀಟ್ ಆಗಿ ನೀಟಾಗಿ ವಾಶ್ ಆಗಲ್ಲ ಅಷ್ಟೇ.
ಸೊ ಇದು ಸ್ವಲ್ಪ
ಅದಕ್ಕೆ ನಾನು ಇದೆಲ್ಲ ತೆಗ್ದು ಕ್ಲೀನ್ ಮಾಡಿದೆ ಒಂದ್ಸಲ. ಒಂದ್ ಸ್ವಲ್ಪ ಎಲ್ಲ ಡಸ್ಟಿಂದ ಮೇ ಬಿ ಅದು ಒಳಗಡೆ ಸರ್ಫ್ ಹೋಗ್ತಾ ಇಲ್ವೇನೋ ಅಂದ್ಬಿಟ್ಟು, ಅಂದ್ರೂ ಒಂದ್ ಸ್ವಲ್ಪ ನೀಟಾಗಿ ಒಗಿತಾ ಇರ್ಲಿಲ್ಲ ಅಂದ್ಬಿಟ್ಟು ಸರ್ವಿಸ್ ಕರ್ಸಿದ್ವಿ.
ಇದು ಆಕ್ಚುಲಿ ನಮ್ಮ ಮನೆಗೆ ಚಿಕ್ಕದಾಯ್ತು ಅನ್ಸುತ್ತೆ.
ಕೆಪಾಸಿಟಿ.
ಕೆಪಾಸಿಟಿ.
ನಾವು ಫಸ್ಟ್ ಮೂರೇ ಜನ ಇದ್ದಿದ್ದಲ್ಲ ಮದ್ವೆಗೂ ಮುಂಚೆ, 4 ಇಯರ್ಸ್ ಆಯ್ತು ತಗೊಂಡು. ಮೂರೇ ಜನಕ್ಕೆ ಅಂದ್ಬಿಟ್ಟು ಸ್ವಲ್ಪ ತಗೊಂಡಿದ್ದು, ಇವಾಗ ಸ್ವಲ್ಪ ಜಾಸ್ತಿ ತಗೊಂಡು.
10 ಕೆಜಿಸ್ ತಗೋಬೇಕು. ಹೊಸ ಬಟ್ಟೆ ತಗೊಳ್ಳೋದು.
ಹಾಗೆ ಇಲ್ಲೊಂದು ನಮ್ಮದು ಯಾವಾಗ ತಗೊಂಡಿದ್ದು? ಊರ್ ಮನೆಗೆ ಏನು ಲಾಕ್ಡೌನ್ ಟೈಮ್ ಅಲ್ಲ. ಆಫ್ ಮಾಡೋಣ. ತಗೊಂಡಿದ್ದು ಯೂಸೇ ಮಾಡ್ತಿಲ್ಲ ಗೈಸ್. ನಿನ್ನೆ ಏನೋ ಇವರು ಓಪನ್ ಮಾಡೋರೆ, ಅದಕ್ಕೆ ನೀರೇ ತುಂಬಿಲ್ಲ. ನೀರ್ ತುಂಬದೆ ಯೂಸ್ ಮಾಡೋದಾ?
ಏಯ್.
ನಿಮ್ ಕಡೆ ಹಿಂಗೇನಾ?
ಹ್ಞೂ, ನಮ್ ಕಡೆ ಹಿಂಗೆ.
ಮುತ್ತಣ್ಣ ರೂಮ್ ನೋಡಿ ಎಷ್ಟು ನೀಟಾಗಿ ಇಟ್ಕೊಂಡವ್ರೆ.
ಅದು ನೀವು ಬರ್ತಿದ್ದೀರಾ ಅಂತ. ಇಲ್ಲ ಅಂದ್ರೆ ಇಲ್ಲಿ ಒಂದಷ್ಟು ಆರ್ಸಿರೋದು, ಇಲ್ಲೊಂದಷ್ಟು, ಇಲ್ಲೊಂದಷ್ಟು ಬಟ್ಟೆಗಳು ತುಂಬಿರೋದು. ಇದೇ ಓಪನ್ ವಾರ್ಡ್ರೋಬು.
ಇಲ್ಲ, ಇಲ್ಲೊಂದು ಇದಿದೆ, ಗುಡಾಣ ನೋಡಿಲ್ವಾ ನೀವು?
ಏನು?
ಗುಡಾಣ ಇದೆ ಇಲ್ಲಿ.
ಅದು ವೇಸ್ಟ್ ಬಟ್ಟೆಗಳು.
ರೂಮ್ ಟೂರ್.
ಹಾ, ಸೊ ಇದು ಓಪನ್ ವಾರ್ಡ್ರೋಬ್ ಗೈಸ್. ಇಲ್ಲಿ ಬಂದು ಯಾವ್ದು ಬೇಕು ಅದನ್ನ ಪಿಕ್ ಮಾಡ್ಕೋತಾರೆ. ಇದು ಅವ್ರ ಬ್ಯಾಗು. ಎಲ್ಲಾರು ಟ್ರಿಪ್ಗೆ ಹೋಗ್ಬೇಕಾದ್ರೆ ಹಂಗೆ ಎತ್ಕೊಂಡು ಇಲ್ಲಿರೋ ಬಟ್ಟೆ ಹಂಗೆ ತುಂಬ್ಕೊಂಡು ಹೋಗೋದು.
ಇನ್ನೊಂದ್ಸಲ ಹಾಕೊಳಕ್ಕೆ ಅಂತ
ಇಟ್ಟಿರೋದು ಇದು. ಇದೇನಕ್ಕೆ?
ಅದು ಮೇನ್ ಇಂಪಾರ್ಟೆಂಟ್.
ಓ, ಅವ್ರು ಇಲ್ಲಿ ಮಲ್ಗೋದು, ಫ್ಯಾನ್ ಅಡಿ ಮಲ್ಕೊಳ್ಳೋದು.
ಜಿಮ್ ಪಕ್ಕನೇ ಇರಬೇಕು ಸ್ವಿಚ್ ವರ್ಲ್ಡ್.
ಇದು ಫೋನ್ ಚಾರ್ಜರು. ಇದು ಮೇ ಬಿ ಯಾವ್ದ್ರದಣ್ಣ?
ಅದು ಇದ್ರದ್ದು ಪವರ್ ಬ್ಯಾಂಕ್.
ಇಲ್ಲಿ ನನ್ ಗೈಸ್ ಮುತ್ತಣ್ಣನ್ ಪವರ್ ಬ್ಯಾಂಕ್.
ಅಲ್ಲಿ IPL ನೋಡಕ್ ಅಲ್ಲೊಂದು ಸಿಸ್ಟಮ್.
ಹಾ, ಇಲ್ಲಿ.
ಇದು ಮ್ಯೂಸಿಕ್ ಸಿಸ್ಟಮ್ ಒಂದು.
ನಮ್ದು ಎಷ್ಟು ವರ್ಷದಿಂದ ಐತೆ.
ಆಮೇಲೆ ಬ್ಯೂಟಿ ಪ್ರಾಡಕ್ಟ್ಸ್ ಇದು. ಇದು ಏನೋ ಮಾಯಶ್ಚರೈಸರ್, ಪರ್ಫ್ಯೂಮು, ಹೇರ್ ಕೇರ್ಗೆ ಹ್ಯಾಂಡ್ಸ್ ಗುಡ್ನೆಸ್ ಇದು.
ಇದು ನೋಡಿ, ಯೂಸ್ ಮಾಡಲ್ಲ ಅಂತಿರಲ್ಲ, ಇದು ಸನ್ಸ್ಕ್ರೀನ್.
ನಾನೇನು ಹಾಕ್ತಾ ಇಲ್ಲ.
ಎಸ್ ಗೈಸ್, ಇಷ್ಟು ಪಳ ಪಳ ಹೊಳಿಯಕ್ಕೆ.
ಇದು ಸ್ವಲ್ಪ ಒಡೆದೋಗಿದೆ ಅನ್ನೋದಕ್ಕೆ ಇದು ಪ್ಯಾಕಪ್ ಮಾಡಿದ್ದಾರೆ.
ಆಮೇಲೆ ಬಣ್ಣೆ ಗಿಣ್ಣೆ ಬಂದ್ರೆ ಒಂದ್ ಸ್ವಲ್ಪ ಬರ್ಸ್ಕೊಳ್ಳೋ ಟಿಶ್ಯೂ.
ಇದು ನಮ್ದು screen.
ಚೆನ್ನಾಗಿ ಹೋಮ್ ಟೂರ್ ಮಾಡಿದ್ರೆ.
ಓ, ಇದೆಲ್ಲ ಒಗ್ದಿರೋದು. ಇದು ಇನ್ನೊಂದ್ಸಲ ಹಾಕೊಳಕ್ಕೆ, ಇದು ಇನ್ನೊಂದ್ಸಲ ಹಾಕೊಳಕ್ಕೆ. ಇದ್ರಲ್ಲಿ ಏನಿದೆ ತೋರಿಸ್ತೀರಾ?
ಇಲ್ಲಿ.
ಓ, ಮುತ್ತಣ್ಣಂದ ಅದು. ಓಹೋ.
ಅದು ಇವ್ರು ಮದುವೆಗೆ ಹಾಕಿದ್ದು, ಅದಾದ್ಮೇಲೆ ಯೂಸೇ ಮಾಡಿಲ್ಲ.
ಓ, ಮುತ್ತಣ್ಣ ಶೂ, ಮುತ್ತಣ್ಣನ ವಾರ್ಡ್ರೋಬ್.
ಆಮೇಲೆ ಇನ್ನೊಂದಿದೆ.
ಓ, ಬೇಡ.
ಆಮೇಲೆ ಇಲ್ಲಿ ಇಲ್ಲೇ ಇರುತ್ತೆ.
ಇಲ್ಲ, ಅದು ಎಸಿಬೇಕು ಅಂತ ಇಟ್ಕೊಂಡಿರೋದು.
ಈ ವಾರ್ಡ್ರೋಬ್.
ಬ್ರೋ, ಸಾಕ್ ಬಿಡಿ, ಅದು ಇನ್ನೊಂದೊಂದು.
ಓ, ವಿನೋದೊಂದು ಇನ್ನೂ ಐತಾ? ಆಮೇಲೆ ಇದ್ರಲ್ಲಿ ಏನೇನೋ ಪ್ರಾಡಕ್ಟ್ಸ್ಗಳು ಅದು ಇದು ಇದೆ.
ಶೀತ, ಇದು ಮೆಡಿಕಲ್ ಸ್ಟೋರ್ ಕಣೆ ಇದು. ಇಲ್ಲಿ ನೋಡಿ, ಇದು ಕಾಪ್ಸಿಲ್ಸ್, ಇದು ಮೂಗು, ಆಮೇಲೆ ಏನೋ ಇದು ಇಟ್ಟಿದ್ದಾರೆ, ಇದೊಂದೇನೋ ಇಟ್ಟಿದ್ದಾರೆ, ಎಲ್ಲ ಇಟ್ಕೊಂಡಿದ್ದಾರೆ.
ಮೂಗು.
ಸಾಕ್ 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 ಸಾಕ್.
ಅಲ್ಲಿ ಸ್ಪೆಕ್ಸ್.
ಇಲ್ಲಿ ಯಾವ್ದು ಡಿಲೀಟ್ ಮಾಡಂಗಿಲ್ಲ, ಕಟ್ ಮಾಡಂಗಿಲ್ಲ.
ಓಕೆ, ಇದ್ರದಂತೂ ಕಟ್ ಮಾಡಲ್ಲ.
ಎಲ್ಲ
ಐ.
ಏನಾಯ್ತು ಇಲ್ಲಿ?
ಬ್ರೋ, ಸುಮ್ಮನಿರಿ ಬ್ರೋ.
ಆರೋಗ್ಯಕ್ಕೆ ಹಾನಿಕರ.
ಓ, ಇದಾ? ಈ ಜೋಡ್ಸ್ಬಿಡಿ ಇಲ್ಲ ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ಒಂದು.
ಅಣ್ಣ, ನೀವು ಇನ್ನೊಂದ್ ದಿನ ನೋಡ್ಬೇಕಿತ್ತು. ನಾನು ಇಲ್ಲಿ ಬಂದು ಹಾಸ್ಕಿನ ಹಿಂಗೆ ಎತ್ತುತ್ತೀನಿ, ಕಣ್ ತುಂಬಾ ಫುಲ್ ಕಣ್ ತುಂಬಾ. ಏನಂತ ಹೇಳಲ್ಲ ಗೈಸ್ ನಾನು.
ನೀವೇ ಕಮೆಂಟ್ ಮಾಡಿ.
ಹಾ.
ಬ್ರೋ.
ಓಕೆ, ಇಷ್ಟೇ.
ತೆಗಿತಿದ್ದೀರಾ?
ನೀವು ತುಟಿ ನೋಡಿ ಕಂಡುಹಿಡಿತಾರೆ ಬಿಡಿ ಬ್ರೋ.
ಗೈಸ್, ನಾವಿವಾಗ ಒಂದು ನೆಕ್ಸ್ಟ್ ವ್ಲಾಗ್ ನಂದು ಚಾಲೆಂಜ್ ವ್ಲಾಗ್ ಬರುತ್ತೆ. ಸೊ ಅದಕ್ಕೆ ಒಂದಷ್ಟು ಐಟಮ್ಸ್ನ ತಗೊಳಕ್ಕೆ ಬಂದಿದ್ದೀವಿ.
ಇದೆಯಾ? ಆ ಕಡೆ ತಗೊಂಡೋಗು.
ನೋಡಿ ಗೈಸ್, ನಾನು ಇಲ್ಲಿ ಇನ್ನೊಂದು ಪ್ರಾಪರ್ಟಿಗೋಸ್ಕರ ಬಂದೆ, ಬಟ್ ಅದು ನನಗೆ ಸಿಗುತ್ತಿಲ್ಲ.
ಐಟಮ್ ಆ ಕಡೆ ತೊಗೊಳ್ಳಿ ನೀವು.
ಏನು ಮಾಡೋದು ಅಣ್ಣ? ಇಲ್ವಂತ? ಇಲ್ವಾ? ಚಾಟ್ ಥರ ಇರುತ್ತೆ ನೋಡೋಣ. ಏನೇನೋ ಇದೆ. ನಂಗೆ ಇಲ್ಲಿಗೆ ಬಂದಾಗಲೆಲ್ಲ ಬಾಕ್ಸ್ ಮೇಲೆ ಕಣ್ಣೋಗುತ್ತೆ ಗೈಸ್. ಲಾಸ್ಟ್ ಟೈಮ್ ಬಂದಾಗಲೂ ಒಂದು ಬಾಕ್ಸ್ ತಗೊಂಡಿದ್ದೆ. ಯಾವ ಬಾಕ್ಸ್ ತಗೊಂಡಿದ್ದೆ ಗೊತ್ತಾ? ಇದು ತಗೊಂಡಿದ್ದೆ. ಇವಾಗ ಇಲ್ಲಿ ಸಿಗುತ್ತಿಲ್ಲ, ಬೇರೆ ಕಡೆ ಹೋಗ್ಬೇಕು. ಇಲ್ಲಿ ಚಾಟ್ಗಳ್ರೆ ಈ ಥರ ಚಾಟ್ಗಳಲ್ಲಿ ಎಸ್ ನೋ ಅಂತ ಇರುತ್ತೆ, ಅದನ್ನ ಕಟ್ ಮಾಡಿನೂ ಅಂಟಿಸ್ಬೋದು
ರೈಟ್. ಅದು ಇಲ್ಲಿ ಬಂತ, ಇದಿಲ್ ಬಂತೆ. 8 ರೈಟ್ ಮಾರ್ಕ್ 8 ಮಾರ್ಕ್ ಅದು ಇಲ್ಲ.
ಅಲ್ವಾ? ಸ್ಪ್ರೇ ಎಲ್ಲಿ ಸ್ಪ್ರೇ ಸಿಗುತ್ತೆ ಅಂದಲ್ಲ? ಯಾರು ಗಿಫ್ಟ್ ಶಾಪಲ್ಲಿ ಸ್ಪ್ರೇ ಸಿಗುತ್ತಾ?
ಕೇಳ್ತೇನೆ ಇರಲ್ಲ. ಏಯ್, ಸಿಗುತ್ತಲ್ಲ.
ಸಿಗಲ್ಲ ಗೈಸ್. ಅಣ್ಣ ಕೇಳ್ತಣ್ಣ, ಅಣ್ಣ ಫುಲ್ ಶೀಟ್ ತಗೋಬೇಕಣ್ಣ ಇದು
ಇಲ್ಲ ಕಣಪ್ಪ.
ಪಕ್ಕ ಕಟ್ಟೆ ಮಾಡ್ಬಿಟ್ಟಲ್ಲ ಇನ್ನೇನು. ಗೈಸ್, ನಾವಿವಾಗ ಈ ಕಾರ್ಡ್ಬೋರ್ಡ್ ಶೀಟ್ ತಗೊಂಡು ಏನ್ ಮಾಡ್ತೀವಿ ಅಂತ ನಮ್ಮ ಬ್ಲಾಗಲ್ಲಿ ನೋಡಿ. ಹಾಗೆ ಇದು ಎರಡು ಮಾರ್ಕರ್ ತಗೊಂಡಿದ್ದೀನಿ.
ಅದೆಲ್ಲ ಇಟ್ಟಿಲ್ಲ.
ಇದೇ ತೇಡು ಗಟ್ಟಿ ಐತೆ. ಸರಿ ಬಿಡು, ಆಯ್ತು ಇಡು.
ಇದನ್ನೇ ಕಟ್ ಮಾಡ್ಬಿಡ್ಲಾ? ಇದನ್ನೇ ಕಟ್ ಮಾಡ್ಬಿಡ್ಲಾ?
ಅಷ್ಟೇ ಸಾಕು ಸಾಕು ಸಾಕು, ಒಂದೇ ಸಾಕು, ಒಂದೇ ಬೇಕಾಗಿರೋದು.
ಏ.
ಇದನ್ನೇ ಎರಡು ಬೇಡ ಬಿಡು, ಕೊಡು ಸಾಕಿಷ್ಟೇ. ಮತ್ತೆ ಇದು ಬೇಕು ಕಡ್ಡಿ ಥರ. ಸಾಕು ಕಣೋ. ಅಯ್ಯೋ, ಇವಣ್ಣ ಏನ್ ಮಾಡುತ್ತೋ. ನಾವೇ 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 ಗೈಸ್, ನಮ್ಮ ಮನೆ ಧೂಳ್ ನೋಡಿ ಗೈಸ್. ಮಂಗಳಮ್ಮ, ಏನ್ ಇಷ್ಟು ಧೂಳ್ ಮಾಡಿಟ್ಟಿದ್ದೀರಾ? ಹಾ, ಇಲ್ಲಿ ಕ್ಲೀನ್ ಮಾಡ್ತಾ ಇದ್ದಾರೆ ನಮ್ಮ ಗಾರ್ಡನ್ನ. ಸೊ ಹಾಗಾಗಿ ಧೂಳು. ಅದೇ ಅಂಕಲ್ ಯಾವಾಗಲೂ ನಮ್ಮ ಮನೆಗೆ ಬಂದು ಕ್ಲೀನ್ ಮಾಡೋರು, ಸಖತ್ತಾಗಿ ಮಾಡ್ತಾರೆ. ನಮ್ಮೂರ ಹತ್ರದವ್ರೆ. ಅಂಕಲ್, ಯಾವೂರು ನೀವು?
ನಮ್ಮದು ಚಾಮರಾಜನಗರ.
ಚಾಮರಾಜನಗರನಾ? ಹಾಂ, ಏನು ಮಾಡಿದ್ದಾರೆ? ಹೂವ, ಮೆಣಸಿನ್ಕಾಯಿ ಗಿಡ ಎಲ್ಲ ಹಣ್ಣಾಗೋಗಿದೆ. ಈಗ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಒಂದು ಮಳೆ ಬಂದರೆ ಮತ್ತೆ ಹಂಗೈತದೆ. ಸೊ ಗೈಸ್, ಇವಾಗ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವಾಗ ಈ ಕಾಸ್ಟ್ಯೂಮ್ನ ಚೇಂಜ್ ಮಾಡಿ ನೆಕ್ಸ್ಟ್ ಕಾಸ್ಟ್ಯೂಮ್ ಹಾಕೊಂಡು ಆ ವ್ಲಾಗಲ್ಲಿ ಬರ್ತೀನಿ. ಸೊ ಇದಾದಮೇಲೆ ನೆಕ್ಸ್ಟು ಚಾಲೆಂಜ್ ವ್ಲಾಗ್ ಆಗಿರುತ್ತೆ. ನಾವು ಎಂಜಾಯ್ ಮಾಡ್ತೀವಿ, ನೀವು ಎಂಜಾಯ್ ಮಾಡ್ತೀರಾ ಅಂತ ಅನ್ಕೋತೀನಿ. ಸೊ ಯಾ, ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿರೋ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಟು ನನ್ನ ಟಾಕೀಸ್ ಮಧುಗೌಡ ಯೂಟ್ಯೂಬ್ ಚಾನಲ್, ನೇಷನಿಕಲ್ ವ್ಲಾಗ್ಸ್ ಹಾಗೂ ಮದನ್ ಗೌಡ ಯೂಟ್ಯೂಬ್ ಚಾನಲ್.